ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮಹಿಳಾ ಸ್ವಾವಲಂಬಿಯಿಂದ ಬದುಕಲು ಆರ್ಥಿಕತೆಯ ಜೊತೆಗೆ ಲೆಕ್ಕಾಚಾರವೂ ಕೂಡ ದಾಖಲಾತಿ ಮಾಡಿಕೊಂಡಲ್ಲಿ ಸುಲಭವಾಗಿ ನಿರ್ವಹಣೆ ಸಾಧ್ಯವಾಗುತ್ತದೆ. ಮಾದರಿ ಸಂಘಗಳ ಅನುಷ್ಠಾನದಲ್ಲಿ ಮಾದರಿ ದಾಖಲಾತಿಗಳ ಪಾತ್ರ ಬಹುಮುಖ್ಯವಾಗಿರುತ್ತದೆ ಎಂದು ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೇಲ್ವಿಚಾರಕಿ ಶ್ರೀಮತಿ ಶಶಿಕಲಾ ಹೇಳಿದರು. ಸೋಮವಾರ ನಾಯಕನಹಟ್ಟಿ ಪಟ್ಟಣದಲ್ಲಿ ಸಿಗಂದೂರು ಚೌಡೇಶ್ವರಿ ಎ ಕಾರ್ಯಕ್ಷೇತ್ರ 5ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಮಾದರಿ ಸಂಘದ ದಾಖಲಾತಿ ನಿರ್ವಹಣೆಯ ಬಗ್ಗೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಹಿಳೆಯರು ಕುಟುಂಬದ ನಾಲ್ಕು ಗೋಡೆಗಳ ಮಧ್ಯೆ ಜೀವಿಸುವುದು ತುಂಬಾ ಕಷ್ಟದ ಪರಿಸ್ಥಿತಿ. ಆದ್ದರಿಂದ ಮಹಿಳೆಯರು ಕುಟುಂಬದ ಜೊತೆ ಜೊತೆಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸದೃಢರಾಗಲು ಮುಖ್ಯವಾಹಿನಿಗೆ ಬರಲು ಪ್ರತಿಯೊಬ್ಬರು ಮುಂದಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಪದಾಧಿಕಾರಿಗಳಾದ ಅಶೋಕ್ ಕುಮಾರ್, ವಲಯದ ಮೇಲ್ವಿಚಾರಕರಾದ ಶ್ರೀಮತಿ ಶಶಿಕಲಾ ಹಾಗೂ ಕೃಷಿ ಅಧಿಕಾರಿಯಾದ ಶ್ರೀಯುತ ಚಂದ್ರಶೇಖರ್, ಸೇವಾ ಪ್ರತಿನಿಧಿ ಜ್ಯೋತಿ ಹಾಗೂ ಸಂಘದ ಎಲ್ಲಾ ಸದಸ್ಯರ ಸಮ್ಮುಖದಲ್ಲಿ ಈ ದಿನ ಮಾದರಿ ದಾಖಲಾತಿಯನ್ನ ಫೈಲ್ ಹಸ್ತಾಂತರವನ್ನ ಮಾಡಿಸಲಾಯಿತು.
ಕಟ್ ಮಾಡಿ, ಕಟ್ ಮಾಡಿ, ಮಾಡಿ ಮಾಡಿ ಮಾಡಿ. ಹೋಗ್ಲಿ ಹೋಗ್ಲಿ. ನಾವು ಇಷ್ಟು ವರ್ಷ, ಇವಾಗ 6ನೇ ವರ್ಷ ರನ್ನಿಂಗು. ನಮಗೆ ಎಲ್ಲೇ ಆಗಲಿ ನಮ್ಗೆ ಯಾವುದು ಏನು ಕೊರತೆ ಆಗಿಲ್ಲ ಸರ್. ಎಲ್ಲ ಕಡೆಗೂ ಹೋಗ್ತಾ ನಮ್ಮ ಕೈಲಾದ ಸಹಾಯ ನಾವು ಮಾಡ್ಕೊತ ಬಂದಿದ್ದೀವಿ ಸರ್.
ಅದು ಅದಕ್ಕೆ ಹೋಗಂಗಿಲ್ಲ ಅಲ್ಲಿ, ನಾನು ಬೇಡ.
ಮಂಜುನಾಥಾಯ ನಮಃ. ನಾವು ಪದಾಧಿಕಾರಿಯಾಗಿ 6ನೇ ವರ್ಷ ರನ್ನಿಂಗು. ಎಲ್ಲ ಸಂಘ ಸದಸ್ಯರುಗಳ ಮುಖಾಂತರ ಭೇಟಿಯಾಗಿ ಅವರಿಗೆ ಸಂಘದ ಮುಖಾಂತರ ಹೋಗಿ ಅವರು ಮಾತುಗಳನ್ನು ಕೇಳಿ ಖುಷಿಪಟ್ಟು.